ನಮಸ್ಕಾರ. ನಮ್ಮ ಆತ್ಮೀಯ ಎಲ್ಲ ಪೌರ ಕಾರ್ಮಿಕರಿಗೆ ಹಾಗೂ ಎಲ್ಲ ಸಂಘಟನೆಯ ಮುಖಂಡರುಗಳಿಗೆ ಮತ್ತೆ ನಮ್ಮ ಕಾಯಮಾತಿಗೆ ಈಗಾಗಲೇ ಕೆಲವು ಆದೇಶಗಳನ್ನ ಹೊರಡಿಸಿದ್ದೀರಾ. ಆದರೆ ಆ ಆದೇಶಗಳು ಈ ಆದೇಶ ಪತ್ರ ಬರೋವರೆಗೂ ನಾವು ಕಾಯಂ ನೌಕರರು ಅಂತೇಳಿ ನಮಗೆ ಎಲ್ಲೂ ಭರವಸೆ ಇಲ್ಲ. ಕಾಯಂ ಆದೇಶ ನಮಗೆ ಬಂದ ನಂತರನೇ ನಾವು ಕಾಯಂ ಆಗಿದ್ದೀರ ಅನ್ನೋ ಒಂದು ಭರವಸೆನ ಮುಂದೆ ಮುಂದಿನ ದಿನ ಇಟ್ಕೋಬೇಕಾಗತ್ತೆ. ಈಗ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ನಾವು ಈಗಲೇ ಕಾಯಂ ಆಗ್ತೀರ ಅನ್ನೋ ಭರವಸೆ ಕೂಡ ನಮ್ಮಲ್ಲಿಲ್ಲ. ಚುನಾವಣೆ ನಂತರ ಇದೇ ರೀತಿಯಲ್ಲಿ ನಮ್ಮನ್ನ ಏನು ಆದೇಶಗಳು ಮಾಡಿದ್ರೆ ಅದ್ರ ಪ್ರಕಾರ ನಮ್ಮನ್ನ ಕಾಯಂ ಮಾಡಿದ್ದಾರೆ ಅನ್ನೋದು ಒಂದು ನಿಜ ಆಗಿದ್ರೆ ಆಗ ನಮಗೆ ಒಂದು ಆ ಆದೇಶ ಕಾಯಂ ಆದೇಶ ಪತ್ರನ ಕೊಟ್ಟರೆ ನಮಗೆ ಸಂತೋಷ ಆಗತ್ತೆ. ಅಷ್ಟರೊಳಗಡೆ ಸರ್ಕಾರ ಹಾಗೂ B B M P commissioner ಮತ್ತೆ ಮುಖಂಡರುಗಳು ಮತ್ತೆ ಎಲ್ಲ ಕಾರ್ಮಿಕರು ಒಂದು ಅರ್ಥ ಮಾಡ್ಕೋಬೇಕಾಗಿದೆ. ಈಗಾಗಲೇ ಎಷ್ಟೋ ವಾರ್ಡ್ಗಳಲ್ಲಿ ನಮ್ಮ ಪೌರ ಕಾರ್ಮಿಕರು ಡೇಟ್ ಆಫ್ ಬರ್ತ್ಗಳು ತಪ್ಪಿದೆ, ಇ ಎಸ್ ಸಿ ಪಿ ಎಫ್ಗಳು ಸರಿಯಾಗಿ ಕಟ್ಟಿಲ್ಲ, ಮತ್ತೆ ಅವರು ನಿಜವಾದಂಥ ಕಾರ್ಮಿಕರ ಅಲ್ವಾ ಅನ್ನೋದು ಇದುವರೆಗೂ ವೆರಿಫಿಕೇಶನ್ ಮಾಡೋ ಮಾಡೋದಕ್ಕೆ ಯಾವುದೇ ರೀತಿಯಲ್ಲಿ ಇ ಎಸ್ ಸಿ ಪಿ ಎಫ್ಗಳಿಂದ ಸರಿಯಾದಂಥ ವಾತಾವರಣ ನಿರ್ಮಾಣ ಆಗಿಲ್ಲ. ಮತ್ತೆ ಈ ಡೇಟ್ ಆಫ್ ಬರ್ತ್ಗಳು ಮತ್ತೆ ಹೆಸರುಗಳು ಬದಲಾವಣೆ ಇರೋದ್ರಿಂದ ಎಸ್ ಆರ್ ಬುಕ್ಗಳನ್ನ ರೆಡಿ ಮಾಡ್ಬೇಕಂದ್ರೂ ಇವೆಲ್ಲ ಸರಿಯಾಗಿರ್ಬೇಕಾಗತ್ತೆ. ಕಾಯಂ ಆಗ್ಬೇಕಂದ್ರೆ ಇವೆಲ್ಲ ಸರಿಯಾಗಿರ್ಬೇಕಾಗತ್ತೆ. ಹೆಸರು ಮತ್ತೆ E S C P F, date of birth ಇವೆಲ್ಲ ಕರೆಕ್ಟ್ ಆಗಿದ್ರೇನೆ ನಾವು ಎಸ್ ಆರ್ ಬುಕ್ನ ಓಪನ್ ಮಾಡೋಕ್ಕಾಗತ್ತೆ. ಇವನ್ನ ನೆಕ್ಸ್ಟ್ ನಮ್ಮನ್ನ ಕಾಯಂ ಮಾಡೋದ್ರೊಳಗಡೆ ಇವನ್ನೆಲ್ಲ ಸರಿಪಡಿಸ್ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಹಾಗೂ ಬಿ ಬಿ ಎಂ ಪಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀರಿ. ಇವು ಯಾವು ಸರಿ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮ ಕಾಯಂ ಅನ್ನೋದು ಸುಳ್ಳು ಭರವಸೆ ಆಗಿ ಉಳಿತದೆ ಅಂತೇಳಿ ನಾವು ಅನ್ಕೊಂಡಿದ್ದೀರಿ. ಆದ್ರಿಂದ ನಮಗೆ ದಯವಿಟ್ಟು ನಮ್ಮ ಇ ಎಸ್ ಸಿ ಪಿ ಎಫ್ಗಳನ್ನ ಸರಿ ಮಾಡ್ಕೊಡ್ಬೇಕು, ಆ ನಂತರ ನಮ್ಮನ್ನ ಕಾಯಂ ಮಾಡ್ಬೇಕಂತೇಳಿ ಈ ಮೂಲಕ ಕೇಳ್ತಾ ಇದ್ದೀರಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಎಲ್ಲ ಮುಖಂಡರುಗಳಿಗೂ ಗೊತ್ತಿದೆ, ಎಲ್ಲ ಕಡೆನೂ ಇ ಎಸ್ ಸಿ ಪಿ ಎಫ್ ಸಮಸ್ಯೆ ಇದೆ, ಡೇಟ್ ಆಫ್ ಬರ್ತ್ ಸಮಸ್ಯೆ ಇದೆ ಅಂತೇಳಿ. ಅದನ್ನೆಲ್ಲ ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ನೀವು ಪ್ರಶ್ನೆ ಮಾಡಿ, ನೀವು ಸಂಬಂಧಪಟ್ಟ ಇ ಎಸ್ ಸಿ ಪಿ ಎಫ್ಗಳಿಗೆ ಮತ್ತೆ ಎ ಡಬ್ಲ್ಯೂಗಳ ಮುಖಾಂತರ ಅದನ್ನ ಇ ಎಸ್ ಸಿ ಪಿ ಎಫ್ ಡಿಪಾರ್ಟ್ಮೆಂಟ್ಗಳಿಗೆ ಅರಿವು ಮೂಡಿಸಿ ಅದನ್ನ ಕರೆಕ್ಷನ್ ಮಾಡಿಸ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಕಾಯಂ ಆಗೋದ್ರಲ್ಲಿ ಸುಮಾರು ಜನ ಕೈ ತಪ್ಪು ಹೋಗೋದಕ್ಕೆ ಅವಕಾಶಗಳಿದೆ. ಆದ್ರಿಂದ ತಾವೆಲ್ಲರೂ ಮನಗೊಂಡು ನಮ್ಮ ಕಾಯಂ ವಿಚಾರಕ್ಕೆ ಇವನ್ನೆಲ್ಲನೂ ಸರಿಪಡಿಸ್ಕೋಬೇಕಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀರಿ. ಎಲ್ಲರಿಗೂ ಜೈ ಭೀಮ್.
ಸ್ಟಾರ್ಟ್.